ಊಟ ಮಾಡಿದೀವಣ್ಣ. ನಾಯಿ ಐತಿ ಅಲ್ಲಿ, ನಾಯಿ ಬುತ್ತಿ ಒಯ್ಬೇಕೀಗ.
ಮತ್ತು ಬುತ್ತಿ
ಮನುಷ್ಯರಿಗೆ ಏನೇ ನಿಯತ್ತಿರಲ್ಲ, ನಾಯಿಗಳಿಗೆ ಅಷ್ಟು ನಿಯತ್ತಿರುತ್ತ.
ನಿಯತ್ತಿರಲ್ಲ.
ಎಷ್ಟೊತ್ತಾಗತ್ತೆ ಹೊಲಕ್ಕೆ ಹೋಗೋದಿಲ್ಲಿಂದ?
ಒಂದ್ ಹದಿನೈದು ನಿಮಿಷ ಅಷ್ಟೇ.
ಈ ಕಡೆ ಯಾಕೆ ಹಂದಿಗಳು ಜಾಸ್ತಿ?
ನಾವು ಕಕ್ಕ ಇಲ್ಲಿ ಹೊರಗಡೆ ಹೋಗ್ತಾರ, ಊಟ ಜಾಸ್ತಿ ಸಿಗುತ್ತಿಲ್ಲ ತಗೊಂಡ್ಬಿಡ್ತಾರ.
ಕತ್ಲಿದೆಯಲ್ಲ, ಸಂಪಿದೆಯಲ್ಲ, ಹಂಗ ಅನ್ಸುತ್ತ. ಅಂದ್ರ ಇಲ್ಲೇ ಒಳಿಯಲ್ಲ, ಹವಾ ಜಾಸ್ತಿ. ಮೆತ್ತಗೆ ಬಯಸಿದ್ರ ಸೋಫಾ ಮೇಲೆಲ್ಲ ಮಲ್ಕೋತೀನಿ ನಾ, ಕಾಟ ಮೇಲೆ ಮಂಚಿನ ಮೇಲೆ ಮಲ್ಕೋತೀನಿ ಅಂದ್ರೆ ಇದು ನಡೆಯಲ್ಲ ಒಕ್ಕಲ್ತನ. ಬಾಯ್
ಇದು ಒಲಿ ನೋಡ್ತಿದ್ದೀರಲ್ಲ, ಇದು ಈ ಒಲಿ ಮೇಲೆ ರೊಟ್ಟಿ ಮಾಡೋದು ಹೆಂಗೆ, ಚೌಳಿಕಾಯಿ ಪಲ್ಯ ಮಾಡೋದು ಹೆಂಗೆ, ಶೇಂಗಾ ಚಟ್ನಿ ಮಾಡೋದು ಹೆಂಗೆ ಅಂತೇಳಿ ನನ್ನ ಗೆಳತಿ ಸಂಗಮ್ಮ ತೋರಿಸ್ಕೊಟ್ಟಿದ್ಲು.
ಹೌದು, ಇದೇನಾ?
ಆ ಒಲಿ ಇದು. ಹ್ಮ್ ಈಗ ನಾನು ನಮ್ಮ ಊರಿಗೆ ಬಂದಿದ್ದೀನಿ ಇವತ್ತು ಮುಂಜಾನೆ.
ಹಾಂ ಹಾಂ
ಸಂಗಮ್ಮ ಬೆಳಗ್ಗೆಯಿಂದ ಅವ್ರು ಅವ್ರ ಹೊಲ್ದಾಗ ರಾಶಿ ಇತ್ತು, ಸಿಕ್ಕಿರ್ಲಿಲ್ಲ. ಈಗ ಸಂಜೆ ಕಡೆ ಭೇಟಿ ಆದ್ಲು. ಈಗ ಹೊಸಾದೊಂದು ಶಾಕ್ ತೋರಿಸಿದ್ಲಕ್ಕಿ ಸಂಗಮ್ಮ ನೋಡಿ.
ಹ್ಞೂ
ಅಣ್ಣ, ಆರಾಮದಿರಿ ಅಣ್ಣ?
ಚೆನ್ನಾಗಿದ್ದೀನಿ.
ಹ್ಮ್ ಈಗೊಂದು ಶಾಪ್ ತೋರಿಸಿದ್ಲು.
ಹಾಂ,
ಏನು ಅಂದ್ರೆ ಸಂಗಮ್ಮರ ಮನೆಗೆ ಬಂದ ಹೊಸ ಗ್ಯಾಸ್ ಸ್ಟವ್.
ಹೌದಾ? ವಾ,
ಕುಕ್ಕರ್ನ್ಯಾಗ ಅನ್ನ ಮಾಡ್ತಾಳಂತ ಅಕ್ಕಿ ಈಗ. ಅದ್ರ ಆಕಿಗೆ ಕುಕ್ಕರ್ನಾಗಿನ ಅನ್ನ ಇಷ್ಟ ಆಗೋದಿಲ್ಲ ಅಂತ. ಅದೇನೋ ಒಂಥರ ರಬ್ಬರ್ ತರ ವಾಸನೆ ಬಂದಂಗ ಆಗತ್ತವ, ಒಲಿ ಮೇಲೆ ಅನ್ನನೇ ಚಲೋ, ಇಲ್ಲಾಂದ್ರೆ ಬೋಗಣ್ಯಾಗ ಮಾಡಿದ್ರೆ ಚಲೋ ಅಂತ ಹೇಳ್ತಾಳ. ಯಾಕೆ ಸಂಗಮ್ಮ?
ಹೌದು, ನನಗೆ ಇಷ್ಟನೇ ಆಗಲ್ಲ ಅದು.
ಹ್ಮ್
ಯಾಕೋ ಸ್ಮೆಲ್ ಬಂದಂಗ ಆಗತ್ತ ಅಂತ ನಮ್ಮ ಮಮ್ಮಿಯರಿಗೆಲ್ಲ ಹಿಂಗ ನಮ್ಮ ಅವ್ವರಿಗೆಲ್ಲ ಅಂದ್ರ ಏನೇನ ಹಳೆ ಮುದುಕಿದ್ದಂಗದಿ ಅಂತಾರ ಅವರು.
ಹ್ಮ್
ಅಲ್ಲ, ಈಗ ಯಾವಾಗ ತೊಗೊಂಡ್ರಿ ಇದು ಕುಕ್ಕರು ಗ್ಯಾಸ್ ಎಲ್ಲ?
ಈಗ ಒಂದು ತಿಂಗಳಾಯ್ತಣ್ಣ.
ಒಂದು ತಿಂಗಳು.
ಹ್ಮ್
ಯಾಕೆ ಈ ಒಲೆ ಮಾಡ್ತಾ ಇರಲ್ಲ ಈಗ ಬೇಡ ಇದು?
ಏ ಅದರಲ್ಲೇ ಮಾಡೋದಣ್ಣ.
ಹಾಂ, ಮತ್ತೆ ಇದ್ಯಾಕೆ ತೊಗೊಂಡ್ರಿ?
ಅದು ಇರ್ಲಿ, ಯಾರ ನಿಮ್ಮಂತ ಬೀಗರು ಬಂದಾಗೆಲ್ಲ ಚಹಾ ಮಾಡ್ಬೇಕಲ್ಲ,
ಯಾಕೆ ಇದ್ರಲ್ಲಿ ಚಹಾ ಮಾಡೋದು ನಮಗೆ?
ಅದು ಲೇಟ್ ಆಗುತ್ತಲ್ಲ.
ಓ, ಇಮಿಡಿಯೇಟಾಗಿ ಮಾಡೋಕ್ಕೆ ಅಂತ.
ಹ್ಮ್ ಅರ್ಜೆಂಟಿಗೆ ಅಂದ್ರೆ ಅದು ಇರ್ಲಿ ಅಂತ.
ಓಕೆ, ಹ್ಞೂ ಸರಿ.
ಚಾ ಹೊತ್ ಒಲಿ ಹೊತ್ಸ್ಬೇಕಂದ್ರೆ ಹದಿನೈದು ನಿಮಿಷ ಆಗ್ತದ.
ಅಂದ್ರ ಕಟ್ಟಿಗಿ ಮಳಿ ಅದು ಬಂದಾಗ ಜಲ್ದಿ ಹತ್ತಲ್ಲ ಒಲಿ, ಅದಕ್ಕ ಗ್ಯಾಸ್ ಆದ್ರ ಜಲ್ದಿ ಮಾಡ್ಕೊಡಕ್ ಬರ್ತಂತ.
ಹ್ಞೂ ಹ್ಞೂ
ಹ್ಮ್ ಈಗ ರಾತ್ರಿ ಎಂಟೂವರೆ ಆಗ್ಯದ, ಎಂಟೂವರೆ ಎಂಟು ಮುಕ್ಕಾಲು ಆಗ್ಯದ.
ಹಾಂ ಹಾಂ ಎಂಟೂವರೆ ಆಗುತ್ತಾ?
ಈಗ ನಾವ್ ಇನ್ನ ಈಗ ಬಂದ್ವಿ, ಸಂಗಮ ಊಟ ಮಾಡಿದ್ಲು.
ಹಾಂ
ಇಲ್ಲಿ ನೋಡಿ, ಈಗ ಸಂಗಮ ಹೊಲಕ್ಕೆ ಹೊಂಟಾಳ.
ಹ್ಞೂ.
ಇದು ಬುತ್ತಿ ಕಟ್ಕೊಂಡಾಳ. ಊಟ ಮಾಡಿದ್ರೆ ಬುತ್ತಿ ಯಾಕೆ ಕಟ್ಕೊಂಡಾಳ ಅಂತ ಕೇಳಬಾರ್ದು.
ಓ, ರಾತ್ರಿ ಊಟ ಮಾಡಿದಿರಾ?
ಊಟ ಮಾಡಿದೀವಣ್ಣ. ನಾಯಿ ಐತಿ ಅಲ್ಲಿ, ನಾಯಿ ಬುತ್ತಿ ಒಯ್ಬೇಕೀಗ.
ಮತ್ತು ಬುತ್ತಿ? ಹಾಂ, ಸೊ ನಾಯಿಗೆ ಊಟ,
ಹ್ಮ್
ಹ್ಮ್ ನೋಡು,
ಹ್ಮ್
ವಾ, ಅದನ್ನು ಇಗ್ನೋರ್ ಮಾಡಂಗಿಲ್ಲ ನೀವು.
ಅದನ್ನು ಅದಕ್ಕೂ ಹೊಟ್ಟೆ ಐತೆ ಅಣ್ಣ, ಅದನ್ ಬಿಟ್ರೆ ಹೆಂಗ? ನಾನ್ ನಾವು ಉಪವಾಸ ಇರೋದು ಮೂಕ ಜನವಾರ, ಅದಕ್ ಬಿಟ್ರೆ ಹೆಂಗ? ಅದಕ್ಕೆ ಹಾಕ್ಬೇಕು. ನಾವ್ ಒಂದ್ ಟೈಮ್ ಉಪವಾಸ ಇದ್ರೆ ನಮ್ಮ ಮನ್ಯಾಗ ಏನೂ ಇಲ್ಲ ಅಡಿಗೆ ಹೊಟ್ಟೆ ಹಸ್ತೈತಿ ಏನಾರ ಕೊಡು ಅಂತ ನಿಮ್ಮ ಮನೇಲಿ ಆದ್ರೆ ಬೇರೆಯವ್ರ ಮನ್ಯಾಗ ಕೇಳಿ ತಿನ್ಬೋದು, ಅದೆಲ್ಲಿ ಕೇಳಿ ತಿನ್ನೋದು ಪಾಪ. ಅದಕ್ಕೆ ಹಾಕ್ಬೇಕು ಫಸ್ಟು.
ಅದು ಈಗ ನಿಮ್ ರಾಶಿ ಕಾಯಿ ಕೂತದ ಹೊಲದಾಗ.
ಹ್ಮ್ ಮತ್ತೆ
ಸೊ ನಿಮ್ಗೆ ನಿಮಗೋಸ್ಕರ ಕೆಲಸ ಮಾಡ್ತಾ ಇದೆ ಈಗ ಅದರಲ್ಲಿ.
ಹ್ಮ್ ನಮಗೋಸ್ಕರ ಕೆಲಸ ಮಾಡ್ತಿದ್ದೆ. ಈ ಸದ್ ನಮ್ಮ ಜವಾಬ್ದಾರಿನೆಲ್ಲ ಅದ್ರ ಮೇಲೆ ಬಿಟ್ಟು ಬಂದಂಗ ಈಗ ನಾವು.
ಸೊ ಒಂದು ನಾಯಿ ನಿಮ್ಮ ಐದು ಎಕರೆ ಹೊಲ ಕಾಯ್ತಾ ಇದೆ.
ಕಾಯ್ತಣ್ಣ.
ಯಾಕ ಹೊಲಕ್ಕೆ ಯಾಕೆ ಹೋಗ್ತಿದೀವಿ ಸಂಗಮ ಈಗ?
ನಮ್ಮ ಮನೆ ಕಾಯಿದು. ಹ್ಮ್
ಹೊಲಕ್ಕೆ ಹೊಲ್ದಾಗ ಏನ್ ಕೆಲಸ ಅದ ಹೇಳಿ ಈಗ ಒಂದ್ ಸ್ವಲ್ಪ.
ರಾತ್ರಿ ಯಾಕೆ ಹೋಗ್ತಾ ಹೊಲಕ್ಕೆ?
ಈಗ ತೊಗರಿ ರಾಶಿ ಐತಿ ಅಲ್ಲಿ.
ಅಂದರೆ
ಅಂದ್ರ ತೊಗರಿ ಬಿತ್ತಿದ್ವಲ್ಲ, ಅದು ರಾಶಿ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಅದು ರಾಶಿ ಮಾಡ್ತಿದ್ವಲ್ಲ, ಅದು ಕಾಯ್ಬೇಕು ಈ ಸದ್ದ. ಈಗ ಎಲ್ಲರೂ ನಮ್ಮ ಮನೆಗೆ ಬಂದ ತಕ್ಷಣ ಅಲ್ಲಿ ಯಾರೂ ಇರಲ್ಲಲ್ಲ, ಯಾರು ಕಳ್ಳರು ಬಂದು ಬರ್ತಾರೆ ಏನೋ ಅನ್ನೋದು ಮುಂಜಾಗ್ರತೆ, ಒಟ್ಟ ಮುಂಜಾಗ್ರತೆ ಅಣ್ಣ.
ನನ್ನ ಯಾರೋ ಬಂದ್ಬಿಡ್ತಾರೆ. ಹಾಂ
ಅದಕ್ಕೆ ಮತ್ತು ಸೇಫ್ಟಿಗೆ ಇರ್ಬೇಕಲ್ಲ, ನಮ್ಮ ಸೇಫ್ಟಿ ನಾವು ಕಾಯಬೇಕು. ಅದ್ರ ಸಂಬಂಧ ನಾಯಿ ಈತಿನ್ನ ಇನ್ನ ನಾಳೆ ನಾಡ್ದು ಎರಡು ದಿವಸ ಆಗುತ್ತೆ.
ಇನ್ನ ಮುಗುದಿಲ್ಲನು ರಾಶಿ? ಹ್ಮ್ ಟ್ಯಾ ಇದ್ರಾಗ ಮಷಿನ್ನಾಗ ಹಾಕೋದು ಎಷ್ಟು ದಿನ ಆಗುತ್ತಾ ಒಟ್ಟು?
ಮಷಿನ್ನಾಗ ಹಾಕೋದು ಎರಡು ದಿವಸ ಆಗುತ್ತೆ ಇನ್ನು.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಬಂದಿತ್ತೆ, ನಿನ್ನೆ ಒಂದು ಸ್ವಲ್ಪ ಬಿಸಿತ್ತೆ, ಇವತ್ತೊಂದು ಸ್ವಲ್ಪ.
ಈಗ ಅವು ಕಾಳು ಇರ್ತಾವ, ಅದು ಕಾಯಕ್ಕೆ ಹೋಗೋದನ್ನ ಈಗ?
ಅಂದ್ರೆ ಹ್ಞೂ ಅಂದ್ರೆ ಚೀಲಗಳು, ರಾಶಿ ಚೀಲಗಳು ಅಲ್ಲೇ ಇಟ್ಟಿದ್ವಿ ಹೊಲ್ದಾಗ.
ಹ್ಮ್
ಒಂದೇ ಸರಿ ಎಲ್ಲ ಅಷ್ಟು ಮುಗಿದ ಮೇಲೆ ಏರ್ಕೊಂಬರೋದು ಮನೆಗೆ.
ಹ್ಞೂ
ಅಲ್ಲಿವರೆಗೂ ಅಲ್ಲೇ ಹೊಲದಲ್ಲೇ ಇರುತ್ತಣ್ಣ.
ಅದಕ್ಕೆ ಅಲ್ಲಿ ಹೋಗ್ತೀರಾ?
ಅದಕ್ಕೆ ಅಲ್ಲಿ ಹೋಗ್ತಿದ್ವಿ.
ಸೊ ಈಗ ಎಷ್ಟು ಎಕರೆ ಹೊಲ ಅದು?
ಐದು ಎಕರೆ.
ಓಕೆ, ಮಲ್ ಮನೆ ಇದೆಯಾ ಮಲ್ಕೊಳ್ಳೋಕ್ಕೆ?
ಇಲ್ಲ ಅಣ್ಣ, ಅಲ್ಲೇ ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಹತ್ರ ಮಲ್ಕೋತೀವಿ, ಟ್ಯಾಕ್ಟ್ರ್ ಮ್ಯಾಗ ಮಲ್ಕೋತೀವಿ ಟೇಲರ್ ಒಳಗೆ.
ಎಲ್ಲಿ ಮಲ್ಕೋತೀರಾ?
ಇಲ್ಲ ಅಂದ್ರೆ ರಾಶಿ ಪಡೆದಾಗ ಮಲ್ಕೋತೀವಿ.
ಸೊ ಈಗ ಟ್ರ್ಯಾಕ್ಟರ್ ಮಲ್ಕೊಂಡ್ಬಿಡ್ತೀರ ಹೋಗಿ?
ಹ್ಞೂ ನಮ್ಮ ಯಜಮಾನ್ರು ನಾವು.
ಇವರು ಇಲ್ಲಿ ಕೂತಾರಲ್ಲ ಇವರು ಇವರು ನೀವು ಈಗ ಟ್ರ್ಯಾಕ್ಟರ್ ಮಲ್ಕೊಂಡ್ಬಿಡ್ತೀರ ಹೋಗಿ?
ಹ್ಞೂನಣ್ಣ ಹ್ಞೂನಣ್ಣ ಹ್ಞೂನಣ್ಣ.
ವಾ,
ಅವ್ರ ಜೊತೆ ನಾಯಿಗೆ ಆ, ಬುತ್ತಿ ತಗೊಂಡು ಹೋಗ್ತಿದಾರೆ ಈಗ.
ಏನಿದೆ ಇದರಲ್ಲಿ? ಏನೇನು ಊಟ ಇದೆ
ಅನ್ನ ಇದೆ, ಚಪಾತಿ ಇದೆ, ರೊಟ್ಟಿ ಇದೆ.
ಅದಕ್ಕೆ?
ಹ್ಞೂ
ಸೊ ಅದಕ್ಕೆ ಉಳಿದ ಪಳದಲ್ಲಿ ಹಾಕಂಗಿಲ್ಲ ಅದಕ್ಕೆ. ಅದಕ್ಕೂ ಒಂದು ನೀಟಾಗಿ ನಾವು ಊಟ ಮಾಡೋಕೆ ತೊಗೊಂಡು ಹೋಗ್ತೇವೆ.
ಹ್ಞೂನಣ್ಣ, ನಾವು ಉಳಿದಿದ್ದೆ ಮತ್ತು ನಾವು ತಿನ್ನೋದೇ ಹಾಕೋದು, ನಾವು ಊಟ ಮಾಡೋದೇ ಹಾಕೋದಣ್ಣ ಅದಕ್ಕೂ.
ಆಕೆ
ಅಂದ್ರ ಕೆಟ್ಟಿದ್ದು ಅಳಸಿದ್ದು ಅಂತಾರಲ್ಲ, ಆ ಥರ ಕೇಳತ್ತೀರ ನೀವು?
ಹಾಂ,
ಇಲ್ಲ ಅಣ್ಣ, ಆ ಥರದೇನಿಲ್ಲ. ನಾ ಚಲೋದೇ ಹಾಕ್ಬೇಕಲ್ಲ, ಅದಕ್ಕೆ ಬಾಯಿ ಇರುತ್ತ ಅಣ್ಣ, ಹಂಗೆ ಹಾಕಿದ್ರೆ ಹೆಂಗದು? ದೇವ್ರು ನಾವು ಕೆಟ್ಟಿದ್ದು ಅಳಸಿದ್ದು ಅದಕ್ಕೆ ಹಾಕಿದ್ರೆ ಮುಂದೆ ದೇವ್ರು ನಮಗೂ ಆ ಥರ ಕೊಡ್ತಾನ. ಅದೆಲ್ಲ ಮಾಡೋದು ಸರಿಯಲ್ಲ. ನಿಜವಾಗ್ಲೂ ಹೇಳ್ಬೇಕನ್ನ ಮನುಷ್ಯರಿಗೆ ಇದು ಇರಲ್ಲ ಅಣ್ಣ, ಮನುಷ್ಯರಿಗೆ ಏನೇ ನಿಯತ್ತಿರಲ್ಲ, ನಾಯಿಗಳಿಗೆ ಅಷ್ಟು ನಿಯತ್ತಿರುತ್ತ ರಿಯಲ್ ಆಗಿ ಹೇಳ್ಬೇಕಂದ್ರ.
ನಿಯತ್ತಿರಲ್ಲ.
ಇವತ್ತು ಸಂಗಮ್ ಅವರು ತೋಟದಲ್ಲಿ ಹೋಗಿ ಮಲ್ಕೋತಾರ ಬೆಳೆ ಕಾಯ್ಕೊಂಡು. ನಾನು ಪರಮೇಶಿಗೆ ತೋರಿಸ್ತೀನಿ ಅವ್ರು ಹೆಂಗ್ ಮಲ್ಕೊಂಡಿರ್ತಾರ, ಅವ್ರ ತೋಟದಲ್ಲಿ ಹೆಂಗ್ ಹೆಂಗಿರ್ತದೆ, ರಾತ್ರಿ ಹೊತ್ತು ತೋಟ ಹೆಂಗಿರುತ್ತೆ, ತೊಗರಿ ತೊಗರಿ ರಾಶಿ ಹೊಲ ಹೆಂಗಿರುತ್ತೆ ಅಂತೇಳಿ ನೋಡಕ್ಕೆ ಹೋಗೋಣ, ನಾವು ಬರ್ತೀವಿ.
ಆಡು ಆಡು ಮನೆಗೆ ಹೋಗಿ ಕಟ್ ಬರ್ತೀನಿ, ಬರ್ತೀನಿ ನಿಮ್ ಜೊತೆ. ಇದು ನಮ್ಮ ನಮ್ಮ ಓರ್ನ್ಯಾಗ ಕಟ್ ಬರ್ತೀವಿ. ಅಂದ್ರ ಯಾರು ಇರಲ್ಲಲ್ಲ ಇಲ್ಲಿ, ಯಾರು ಇರಲ್ಲ ಅಂತ ಅಲ್ಲಿ ಕಟ್ ಬರ್ತೀವಿ.
ಹ್ಞೂ,
ಆದ್ರೆ
ಅಲ್ಲಿ ಹ್ಮ್ ಅಲ್ಲಿ ಆಡದ ಅದ್ರ ಜೊತೆಗೆ ಇದನ್ನು ಕಟ್ ಬರ್ತೀವಿ.
ನಿಮ್ಮ ತಾಯಿ ಮನೇಲಿ. ಸೊ ರೈತರು ಅಲ್ಲಿ ಜೀವನ ಹಿಂಗೆ.
ಹ್ಮ್ ಹಿಂಗೆ ಅಣ್ಣ.
ಇದು ಮರಿ.
ಮರಿ ಇಲ್ಲೇ ಕಟ್ತೀವಿ, ಒಳಗೆ ಕಿಲಿ ಹಾಕ್ತೀವಲ್ಲ, ಒಳಗ್
ಹ್ಮ್ ಹ್ಮ್
ಸೊ ಒಟ್ಟು ಹೋಗಕ್ಕೆ ಮುಂಚೆ ಎಲ್ಲ ಸೇಫ್ಟಿ ಮಾಡಿ ಹೋಗ್ಬೇಕು.
ಸೇಫ್ಟಿ ಮಾಡೇ ಹೋಗ್ಬೇಕಣ್ಣ. ಮತ್ ಮನೇಲಿ ಯಾರ ಹಿರಿಯರ್ ಇದ್ರ, ಅಜ್ಜಿಗಳು ಯಾರ ತಾತಗಳು ಇದ್ರಂದ್ರ ಬಿಟ್ಟು ಹೋಗೋದು. ಅಂದ್ರ ಅವ್ರು ಒಂಥರ ಕ್ವಾಟಿ ಗ್ವಾಡಿದ್ದಂಗ ಅಂತಾರಲ್ಲ, ಮನಿ ಕೀಲಿದ್ದಂಗ ಅವರು ಹಿರಿಯರು.
ಹಿರಿಯರು.
ಅವ್ರು ಏನ ಹಿರಿಯರಿಲ್ಲ ಮನೆಯಲ್ಲ, ಗುರು ಇಲ್ಲ ಮಠ ಇಲ್ಲ ಅಂತಾರ, ಸುಳ್ಳಲ್ಲ ಅದು.
ಓಹೋ, ಹಂಗ ಮತ್ತೆಲ್ಲ ತಗೊಂಡೋಗಿ ಹಿರಿಯರು ನಾವು ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ.
ಹಂಗಾಗಿದೆ ಅಣ್ಣ ಇಲ್ಲಿ. ಅದೆಲ್ಲ ಅವರು ಮೂರ್ಖಗಳಣ್ಣ ಹಂಗೆಲ್ಲ ಮಾಡೋರು. ನಾವು ತಂದೆ ತಾಯಿ ಆಲಿ ಅತ್ತಿ ಮಾವಲ್ಲಿ ಎಲ್ಲ ಒಂದೇ ತರ ಅಂತ ನಾವು ನೋಡ್ತೀವಿ. ನಮಗ್ ಜಲ್ದಿ ದೇವ್ರು ಕರ್ಕೊಂಬಿಟ್ಟ ಅವ್ರನ್ನ, ಏನ್ ಮಾಡೋದು?
ಈ ನಿಮ್ಮ ಅತ್ತೆ ಮಾವ ಇಲ್ಲ ಅಂದರೆ ನಿಮ್ಮ ಮನೆಯವರು.
ಇಲ್ಲ ಅಣ್ಣ, ಜಲ್ದಿನೇ ಹೋದ್. ಹ್ಮ್ ಅಪ್ಪ ಅಮ್ಮ ಹೋದ್ರು, ಅವರು ತೀರೋದ್ರು.
ಸೊ ಈಗ ನಿಮ್ಮ ಮನೆಯವ್ರಿಗಿರೋ ಏಕೈಕ ಆಸರೆ ನೀವೊಬ್ಬರೇ?
ಹ್ಮ್ ಇಲ್ಲ, ಅವ್ರ ಅಣ್ಣ ಇದಾರಣ್ಣ, ಅವರು ಇದಾರೆ.
ಓ ಓಕೆ.
ಇಲ್ಲಿ ಕಟ್ಟ್ಯಾರ ನೋಡಿ ಒಳಗಡೆ.
ಹಾಂ, ಸೊ ಈಗ ಮರಿಗಳನ್ನ ಕಟ್ತೀರಾ ಈಗ?
ಹ್ಮ್ ಇಲ್ಲೇ ಕಟ್ಟಿದೀವಿ ಅಣ್ಣ.
ಇದೇನಿದು?
ಇದು ಸ್ಟಾಲು.
ಅಲ್ಲ ಅಲ್ಲ, ಅದೇ ಇದು ಬ್ಯಾಟ್ರಿ.
ಇದು ಬ್ಯಾಟ್ರಿ. ಹಾಂ ಹಾಂ, ಲೈಟ್ ಬಿಡೋದು.
ಏನಕ್ಕೆ? ರಾತ್ರಿ ಲೈಟ್ ಬಿಡೋಕ್ಕೆ. ನಮ್ಮಂಥ ಕಳ್ಳರು ಬಂದರೆ ಕ್ಯಾಚ್ ಹಾಕಕ್ಕೆ.
ಹಾಂ, ಕಳೆದ ಬಂದು ಹಿಡಿಯಕ್ಕೆ.
ಈಗ ರಾತ್ರಿ ಕಳ್ಳರು ಬಂದರೆ ಏನು ಮಾಡ್ತೀರಾ? ಫೈಟಿಂಗ್ ಮಾಡ್ತೀರಾ?
ಫೈಟಿಂಗ್ ಏನ್ ಮಾಡಲ್ಲಣ್ಣ. ಅವ್ರ ಕಡ್ರ ನಾವಿದ್ವಿ ಅಂದ್ರೆ ನಾ ಹತ್ರಕ್ ಬರಲ್ಲ, ಅಂದ್ರ ಹೊಲ್ದಾಗ ಅದಾರ ಅಂತ ಅನ್ಕೊಂಡು ಹೋಗ್ಬಿಡ್ತಾರ.
ಇದೀರ ಅಂತ ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ?
ಇದಿರಂತ ಗೊತ್ತಾಗತ್ತಣ್ಣ. ಈಗ ನಾಯಿ ಇರ್ತದಲ್ಲ, ನಮ್ ನಾಯಿ ಇದೆ ಅಂತ ಅಂದಿವಲ್ಲ, ಯಾರ ಸುಳು ಆಯ್ತಂದ್ರ ಬೊಗಳುತ್ತದು, ಯಾರೋ ಬಂದ್ರು ಅಂತ ನಾವ್ ಎದ್ದು ಟಾರ್ಚ್ ಹಾಕ್ತಿವಿ.
ಹಾಕ್ತೀರಾ?
ಹ್ಮ್
ನಿಮ್ಮ ಹತ್ರ ಗನ್ನೆಲ್ಲ ಇರುತ್ತಾ?
ಗನ್ನೆಲ್ಲ ಏನಿಲ್ಲ, ಆ ತರದೇನಿಲ್ಲ.
ಫೈಟಿಂಗ್ ಹೆಂಗೆ ಮಾಡ್ತೀರಾ ಮತ್ತೆ ಅವ್ರು ಬಂದರೆ?
ಫೈಟಿಂಗ್ ಏನು ಮಾಡಲ್ಲ ನಾವು, ನೋ ಫೈಟಿಂಗ್, ಸಾಕು.
ನೋ ಫೈಟಿಂಗ್, ಇದ್ರೆ ಸಾಕು. ವಾವ್, ಬನ್ನಿ ಹೋಗೋಣ. ಈಗಷ್ಟೇ ನೋಡಿ ಲೈಟೆಲ್ಲ ಆಫ್ ಮಾಡೋದು ಅಣ್ಣ.
ಹ್ಮ್ ಹ್ಞೂನಣ್ಣ, ಇಲ್ಲೇ ಕಟ್ಟಿದೀವಲ್ಲ.
ಇವರು
ಇವ್ರು ನಮ್ಮ ತಾಯಿ.
ಓ, ನಿಮ್ಮ ಅಮ್ಮನದು?
ಹ್ಮ್
ಅಮ್ಮ ನಮಸ್ತೆ.
ಹಾಂ, ನಮಸ್ತೆ ರೀ.
ನಿಮ್ಮ ಮಗಳು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ನೋಡಿ.
ಹಾಂ, ಕೆಲಸ ಮಾಡ್ತಾರೆ ಮತ್ತು ಹೊಲ ಮನ್ಯಾಗ ಮಾಡ್ಬೇಕಲ್ಲ.
ಹಾಂ, ಓಕೆ.
ಗಾಡಿ ಮೇಲೆ ಹೋಗ್ತಿ?
ಗಾಡಿ ಮ್ಯಾಗ ಹೋಮ್ಮ, ನಾವು ಅಲ್ಲೇ ಬರ್ತೀವಿ.
ಸಂಗಮ್ ಕೊಟ್ರಿ ಮೇಲೆ ಹಿಂದೆ ಕೂಡ ನಿನ್ ತಂಗಿನ ಮುಂದೆ ಕೂಡ್ಸು.
ಕಿಶು ಹಿಂದೆ ಕೂಡಪ್ಪು, ಹಿಂದೆ ಕೂಡು.
ಹಿಂದೆ ಕೂಡ್ ನೀನು,
ಹ್ಞೂ ಹಿಂದೆ ಸರ್ ಕೂಡು,
ಹಿಂದೆ ಕೂಡ್ ನೀನು. ಗೌರಿ ಕಿಶು ಬಾಯ್. ಎಷ್ಟೊತ್ತಾಗತ್ತೆ ಹೊಲಕ್ಕೆ ಹೋಗೋದಿಲ್ಲಿಂದ?
ಒಂದು ಹದಿನೈದು ನಿಮಿಷ ಅಷ್ಟೇ.
ಹೌದನ?
ಈ ಕಡೆ ಯಾಕೆ ಹಂದಿಗಳು ಜಾಸ್ತಿ?
ನಾವು ಕಕ್ಕ ಇಲ್ಲಿ ಹೊರಗಡೆ ಹೋಗ್ತಾರ, ಊಟ ಜಾಸ್ತಿ ಸಿಗುತ್ತಿಲ್ಲ ಅದಕ್ಕೆ. ನಮ್ಮೂರ್ ಕಡೆ ಹಂದಿಗಳಿಗೆ ಊಟ ಸಮೃದ್ಧವಾಗಿ ಸಿಗುತ್ತೆ ಅದಕ್ಕೆ.
ನಮ್ಮೂರು ವಸ್ತಿ ಬಸ್ ಬಂತು.
ಇದು ನಿಮ್ಮೂರು ಬಸ್ಸಾ?
ಆ ವಸ್ತಿ ಬಸ್ಸು.
ನಮ್ಮೂರು ಬಸ್ ಅಣ್ಣ
Halt bus.
ಹ್ಮ್ ನಮ್ಮೂರಾಗ ಹಾಲ್ಟ್ ಆಗಲ್ಲ.
ಎಲ್ಲಿಗೆ ಹೋಗುತ್ತಿದ್ದು?
ಇದು. ಬಂಗಾರಗುಂಡಕ್ಕೆ ಒಂದು ಬಂಗಾರಗುಂಡಕ್ಕೆ ವಸ್ತಿ ಇರುತ್ತ, ಒಂದು ಟಕ್ಳಿಕಿ ವಸ್ತಿ ಇರುತ್ತಣ್ಣ ನಮ್ಮೂರ್ದು.
ಟಕ್ಕಳಕ್ಕೆ.
ಅಂದ್ರೆ ನಿಮ್ಮ ಅಪ್ಪರಿ ನೀವು ಆಸರೆ, ನೀವು ಅವ್ರ ಆಸರೆ ಅಂದಿ.
ಹ್ಞೂ ಮತ್ತೆ ಅವ್ರು ಇರ್ಲಿ ಅಂದ್ರೆ ಮತ್ತೆ ನಮ್ದೆಲ್ಲ ಇದಾಗಿ ಹೋಗ್ತದೆ.
ಹ್ಮ್ ಈಗ
ಅದೇ ಒಬ್ರಿಗೊಬ್ರು ಆಸ್ರ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ ಅಂತಾರ, ಸುಳ್ಳಲ್ಲ. ಭಯ ಆಗಲ್ಲ ಅಣ್ಣ, ಭಯ ಆಗಕ್ಕೆ ಇಲ್ಲೇನಿದೆ, ನಾವು ಅಡ್ಡಾಡಿದ ಜಾಗನ ಅಲ್ಲ ಇಲ್ಲಿ. ಬೇರೆ ಕಡೆ ಬಂದ್ರೆ ಭಯ ಆಗುತ್ತೆ, ಏನೈತಿ ಏನಿಲ್ಲ ಅಂತ.
ಹೌದಾ?
ಈಗ ಬ್ಯಾಟ್ರಿಗಳದಾವ ತಗೊಂಡ್ ಹೋಗ್ತೀವಿ, ಅವಾಗೆಲ್ಲ ಕಂದಿಲ್ ಹಿಡ್ಕೊಂಡು ಹೋಗ್ತಿದ್ವಿ.
ಹ್ಞೂ ಕಂದಿಲ್ ಹಿಡ್ಕೊಂಡು ಹೋಗ್ತಿದ್ರು ಅವಾಗ.
ಹ್ಮ್
ಕಂದಿಲ್ ಅಂದ್ರ ಅದು ಬತ್ತಿ ಹಾಕಿ ಅದಕ್ಕೆ ಚಿಮ್ಮಣದ ಎಣ್ಣೆ ಅಂತ ಬರ್ತಿತ್ತಲ್ಲ, ಸೀಮೆ ಎಣ್ಣೆ ಅಂತಿದ್ರಲ್ಲ, ಆ ಎಣ್ಣೆ ಬರ್ತಿತ್ತಲ್ಲ, ಅದಕ್ಕೆ ಹಚ್ಕೊಂಡು ಹೋಗ್ತಿದ್ರು.
ಹ್ಮ್
ಕಂದಿಲ್ ಅಂತೇಳಿ ಒಂದು ಗ್ಲಾಸ್ ಇರ್ತಿತ್ತು, ಕೆಳಗೆ ಒಂದು ದೀಪ ಹಚ್ಚೋದಿರ್ತಿತ್ತು ಅದು ಬಟ್ಲ.
ಹ್ಮ್ ಹ್ಮ್
ಅದ್ರ ಮೇಲೆ ಗ್ಲಾಸ್ ಅಂದ್ರೆ ಗಾಳಿಗೆ ಆರ್ಬಾರ್ದಂತ ಆ ಗ್ಲಾಸ್ ಇಡೋದು, ಅದನ್ನ ಹಿಡ್ಕೊಂಡು ಹೋಗೋದು.
ಹ್ಮ್ ಹ್ಮ್
ಅಷ್ಟೇ ಬೆಳಕು, ಅಷ್ಟು ಬೆಳಕಲ್ಲೇ ಅವರೆಲ್ಲ ಏನೇನೋ ಸಾಧನೆ ಮಾಡ್ಯಾರ. ನಾವು ಇಷ್ಟೆಲ್ಲ ಬೆಳಕಿದ್ರು ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಹೌದಾ?
ಹೌದಣ್ಣ.
ಓ, ಆಲ್ಮೋಸ್ಟ್ ಕತ್ಲಲ್ಲಿ ಕೆಲಸ ಮಾಡೋರು.
ಕತ್ಲಲ್ಲೇ ಎಲ್ಲ ಕೆಲಸ ಮಾಡಿದಾರೆ. ಮತ್ತು ಚಿಮಣದ ಚಿಮಣದ ಬೆಳಕಲ್ಲೇ ಅಡ್ಗೆ ಮಾಡ್ಕೊಂಡು ಊಟ ಮಾಡಿದಾರೆ. ನಮ್ಗೆ ಇಷ್ಟೆಲ್ಲ ಬೆಳಕೈತಿ, ಜಲ್ದಿ ಊಟ ಮಾಡೋದಲ್ಲ ಅಡ್ಗೆ ಮಾಡ್ಕೊಂಡು ನಾವು.
ಹ್ಮ್
ಮತ್ತೆ ಹೋಟೆಲ್ದಾಗ ಆರ್ಡ್ರ್ ಮಾಡು, ಬಿಸಿ ಬಿಸಿ ತರಿಸು ಅನ್ನೋದು. ಹಿಂಗೆಲ್ಲ ಸೋಂಬೇರಿತನ. ಅವಾಗಿನ ಜನನೇ ಬೇರೆ, ಇವಾಗಿನ ಜನನೇ ಬೇರೆ.
ಬಸ್ ಅನ್ನೋದು
ಏನು ಗೊತ್ತು ಅಲ್ಲ.
ನಮ್ಮೂರ್ ಕಡೆ ಬ್ರ್ಯಾಂಡ್ ಅದು.
<laughs>
Cruiser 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 cruiser.
cruiser cruiser tax. ಇಲ್ಲಿಂದ ಸ್ಟಾರ್ಟಿಂಗ್ ನೋಡೋಣ. ಇದು ಅಪ್ಪಾರ ಹೊಲ, ಇದು ಲಕ್ಕಮ್ಮನ ಕಟ್ಟಿದ್ದು.
ಏನ ಚೋಪಡಿ ಹಾಕಿರಲ್ಲ?
ಇವ್ರು ಕಬ್ಬು ಕಡೆಯವ್ರು, ಇವರು ಜೋಪಡಿ ಹಾಕ್ಯಾರ ಕಬ್ಬು ಕಡೆಯವರು.
ಏನಮ್ಮ ಇವರಾ?
ಹ್ಞೂನಣ್ಣ.
ಅಂದರೆ ನಿಮ್ದು ಕಬ್ಬಿದೆಯಾ?
ಹ್ಞೂ, ಅಪ್ಪಾರ್ದಿತ್ತು, ನಮ್ದಿಲ್ಲ ಈ ವರ್ಷ, ಹೋದ ವರ್ಷ ಇತ್ತು ನಮ್ಮದು.
ಹ್ಞೂ. ಸೊ ಇದ ನಿಮ್ಮ ಹೊಲ ಈಗ ಹೋಗ್ತಾರಲ್ಲ, ಲೈಟ್ ಹಾಕು.
ಹ್ಞೂ, ಇದು ಅಪ್ಪಾರ ಹೊಲ. ಇಲ್ಲಿದ್ದ ಸ್ಟಾರ್ಟಿಂಗ್ ಅಲ್ಲಿ ಅಪ್ಪಾರ ಹೊಲ ನಮ್ಮದು ಹತ್ತಿದೇವಲ್ಲ ಎರಡು.
ಹಾಂ.
ಫಸ್ಟು ಅವ್ರ ಅಪ್ಪರ್ದು ಬರುತ್ತಾ, ಆಮೇಲೆ ಅವ್ರ ಹೊಲ ಬರುತ್ತೆ.
ಹ್ಞೂ,
ಒಟ್ಟು ಎಷ್ಟು ನಿಮ್ದು ಹೊಲ?
ಅಷ್ಟು ನಮ್ದು ಐದು ಎಕರೆ ಇದೆ, ಅಪ್ಪಾರ್ದು ಏಳು ಎಕರೆ ಇದೆ.
ಓಕೆ, ಒಟ್ಟು ಹನ್ನೆರಡು ಎಕರೆ ಒಂದೇ ಕಡೆ ಇದೆ.
ಹ್ಞೂ,
ಓಕೆ, ಈಗ ಐದು ಎಕರೆ ಏನು ಬೆಳೆದಿದ್ದೀರಾ?
ತೊಗರಿ ಹಾಕಿದ್ವಿ ಅಣ್ಣ ಐದು ಎಕರೆಯಲ್ಲಿ.
ಐದು ಎಕರೆಗೂ ತೊಗರಿ.
ಹ್ಞೂ,
Very nice. ಹೋಗೋಣ ಈಗ.
ಹೋಗೋಣ.
ನಿಮ್ಮ ಯಾಕೆ ಏನಿತ್ತು
ಅಲ್ಲಣ್ಣ, ಇಲ್ಲಿದು
ಏನಿತ್ತು ಕಟ್ಟೆ ಇಲ್ಲಿ?
ಇದು ಲಕ್ಕಮ್ಮ ದೇವಿ ಕಟ್ಟೆ. ಇದು ಜಾತ್ರೆಗೊಮ್ಮೆ ಪಲ್ಲಕ್ಕಿ ಬಂದು ಕೂಡ್ತದ ಅಮ್ಮಂದಿಲ್ಲಿ.
ಹಾಂ.
ಒಳಗೆ ಹೋಗಿ ಒಳಗೆ ಸ್ನಾನ ಮಾಡ್ಕೊಂಬಂದು ಇಲ್ಲೇ ಕೂತಿರ್ತಾಳೆ ಅಮ್ಮ ಐದು ಗಂಟೆವರೆಗೂ. ಐದು ಗಂಟೆ ಮೇಲೆ ಹಳ್ಳಿ ಡೊಳ್ಳು ಮೆರವಣಿಗೆ ಎಲ್ಲ ತಗೊಂಡು ಅಮ್ಮನ ಗುಡಿಗೆ ಹೋಗ್ತಾರ, ಕಳಸ ಎಲ್ಲ ತಗೊಂಡು.
ಹ್ಞೂ ಹ್ಞೂ
ಅವಾಗ ಪೂಜೆಕಂತ ಇಲ್ಲಿ ಬರ್ತಾವ, ವರ್ಷಕ್ಕೆ ಒಂದ್ಸಲ ಇಲ್ಲಿ ಬಂದು ಹೋಗ್ತಾಳ ಅಮ್ಮ.
ಓಕೆ.
ಅಲ್ಲಿ ಗುಡಿ ಐತಿಲ್ಲ ಲಕ್ಕಮ್ಮನ ಗುಡಿ ದೇವಸ್ಥಾನ ನೋಡ್ರಿಲ್ಲ, ಅಲ್ಲಿ ದೊಡ್ಡ ಗುಡಿ, ಅಲ್ಲಿ ಕೆರೆ ಹತ್ರ ನಮ್ಮ ಸವಿತಾರ್ ಹೊಲದ ಹತ್ರ ಇದೆಯಲ್ಲ ಅಲ್ಲಿ, ಆ ಹೊಲದ ಅಲ್ಲಿದ್ದ ಇಲ್ಲಿಗೆ ಬರ್ತಾಳ ಅಮ್ಮ.
ಇಲ್ಲಿ? ಹಾಂ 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 ಹಾಂ.
ಹೊಳಿಗೆ ಸ್ನಾನ ಮಾಡ್ಕೊಂಬಂದು ಇಲ್ಲಿ ಕುಂದಿರ್ತಾಳ. ಇಲ್ಲಿ ಕುಂತು ಮತ್ತೆ ಐದು ಗಂಟೆಗೆ ಹೋಗ್ತಾ ಊರ.
ಸೊ ಅಂದರೆ ನೀವು ಹೇಳ್ತಿರೋದು ಇದು ದೇವ್ರು ಬಂದು ಕುತ್ಕೊಳ್ಳೋ ಜಾಗ ಇದು.
ಹ್ಞೂ, ಆಕಿಂದೆ ಇದು ಕಟ್ಟಿ ಲಕ್ಕಮ್ಮನ ಕಟ್ಟೆ ಅಂತಾರ.
ಹ್ಮ್
ಸೊ ದೇವ್ರ ಸೋಫಾ ಸೆಟ್ಟು.
ಹ್ಞೂ,
ಈಗ ಎಲ್ಲೋಗೋದು ನಿಮ್ಮ ಹೊಲ ಎಷ್ಟು ದೊಡ್ಡದಿದೆ?
ನಮ್ಮ ಹೊಲ ಅಲ್ಲಿದೆ ಅಣ್ಣ, ಹೋಗ್ಬೇಕು ಇನ್ನು ಮುಂದೆ ಹೋಗ್ಬೇಕು ಸ್ವಲ್ಪ.
ಎಲ್ಲಿ? ಅಲ್ಲಿಗೆ ಹೋಗ್ಬೇಕಾ?
ಹ್ಞೂ,
ಬ್ಯಾಟ್ರಿ ಬೇಕೇನ
ಹ್ಞೂ.
ಹೋದ್ ಸರಿ ಬ ಕರ್ಕೊಂಬಂದಿದ್ನಲ್ಲ ಸಾಯಂಕಾಲ ಬಂದಿದ್ರಲ್ಲ ಗೌರಿ ಎತ್ಕೊಂಡು, ಎಷ್ಟು ಸೀಗ್ರಿತ್ತ ಇಲ್ಲೆಲ್ಲ ಎರಡು ಕಡೆ ತ ಕಬ್ಬು ಬಿದ್ದುಬಿಟ್ಟಿತ್ತು.
ಹಾಂ. ಓ, ಅದೇ ಹೊಲನ ಇದು?
ಹ್ಞೂನಣ್ಣ.
ಎಲ್ಲಿಗೆ ಒಂಚೂರು ಕಬ್ಬಿನ ಫುಲ್ ನೀಟಿದೆ.
ಹ್ಞೂ, ಮತ್ತೆ ಹೋಗಿದೆ ಈ ಕಬ್ಬು, ಕಬ್ಬು ಕಟ್ ಮಾಡ್ಯಾರಲ್ಲ ಹಂಗಾಗಿ ಬೈಲಾಗೈತಿ.
ಹಾಂ ಹಾಂ.
ಕಬ್ಬು ಇರ್ಲಿಲ್ಲ ಅಂದ್ರೆ ಬೈಲು ಬೈಲು ಹೊಲ, ಕಬ್ಬು ಬಂದು ಎಲ್ಲ ಸೀಗ್ರ.
ಹ್ಞೂ.
ಸಂಗ ಮಂಚಿಗೆ ಬರಂಗಿಲ್ಲ
ಯಾಕೆ ಅಂಜಿಕ್ ಬರುತ್ತಾ?
ಅದು ಗೊಯ್ ಅಂತ ಈ ಕಡೆ ಹತ್ರ ಕತ್ಲಿಗೆ ಸಮೀಪ ಬಂದಂಗೆಲ್ಲ ಗೊಯ್ ಅಂತ ಸೌಂಡ್ ಬರುತ್ತಲ್ಲ.
ಹ್ಞೂ, ಕತ್ಲಿದೆಯಲ್ಲ ಸಂಪಿದೆಯಲ್ಲ ಹಂಗ ಅನ್ಸುತ್ತಾ.
ಹ್ಮ್
ಅಂದ್ರ ಇಲ್ಲೇ ಹೊಳಿಯಲ್ಲ ಹವಾ ಜಾಸ್ತಿ, ಇಲ್ಲಿ ತಣ್ಣಗ ಥಂಡಿ ಬರುತ್ತಲ್ಲ ಜಾಸ್ತಿ,
ಹ್ಮ್
ಹೌದು, ಆ್ಯಕ್ಚುಲಿ ಊರಿಂದ ಬಂದಿದ್ದಕ್ಕೂ ಇಲ್ಲಿಗೂ ಜಾಸ್ತಿ ತಂಪು ಅನಿಸ್ತದೆ.
ತಂಪು ಅನ್ಸುತ್ತಲ್ಲ ಅಣ್ಣ.
ಹೌದು.
ಒಂಥರ ಜಂಗಲ್ದಾಗ ಬಂದಂಗ ಆಗತ್ತೆ ನಮ್ಮ ಹೊಲ್ದ ಹತ್ರ ಹೋದ್ರಂತ್ರು.
ಇಲ್ಲೇ ಹ್ಮ್ ನದಿಗೆ ಎಷ್ಟು ಹತ್ರ ಆಗುತ್ತೆ ನಿಮ್ಮ ಹೊಲ?
ತಂಪು ಜಾಸ್ತಿ. ಒಂದು ಎರಡು ಮೂರಲ್ಲ ಅಷ್ಟೇ.
ಎರಡು ಮೂರಲ್ಲ ನದಿನೇ.
ಹ್ಞೂ
ಓ, ಯಾವ ನದಿ?
ಕೃಷ್ಣಾ ನದಿ ಅಣ್ಣ.
ಓ, ನಿಮ್ಮ ಕೃಷ್ಣ ನದಿ ಪಕ್ಕಕ್ಕಿರೋದಾ?
ಹ್ಞೂ ಇಲ್ಲೇ ಕಾಣಿಸ್ತೈತಿ ಕೃಷ್ಣಾ ನದಿ.
ಹ್ಞೂ ಹ್ಞೂ.
ಇಲ್ಲ ಬ್ಯಾಟ್ರಿ ಹಿಡ್ಕೊಂಡ್ ಬರತ್ತಾರ ಏನು ಬೈಕ್ ಮೇಲೆ ಬರ?
ಬ್ಯಾಟ್ರಿ ಆಫ್ ಆಯ್ತು. ಬ್ಯಾಟ್ರಿ
ಏ ಇವು ಚಿಲ್ಟೂಸ್ ಬರತ್ತವ.
ಹುಡುಗರ?
ಹ್ಞೂ ನಾಯ ಕಣ್ಣು ಬೆಳಕು ನೋಡಿ ಹೆಂಗ್ ಕಾಣಿಸತೈತಿ.
ಏ ಇಲ್ಲ, ನಾಯಿ ಅದು. ನಾಯಿ ನೋಡು, ನಾಯಿಗಳಿಬ್ರು.
ನಾಯಿಲ್ಲ, ನಾಯಿಗಳು.
ಹ್ಮ್ ನಾಯಿಗಳು ಆ ಕಣ್ಣು ನೋಡಿ ಹೆಂಗ್ ಕಾಣಿಸತ್ತ.
ಬ್ಯಾಟ್ರಿ ಹಾಕ್, ಹೋಗ್ ಬ್ಯಾಟ್ರಿ ಹಾಕ್. ಹ್ಮ್ ಹೌದು.
ಹ್ಞೂನಣ್ಣ, ಇಲ್ಲಿ ಜಾಸ್ತಿ.
ಹೆಂಗ್ ಮಕ್ಕೋತಿರ್ಲೇ ಇಷ್ಟು ಚಳ್ಯಾಗ?
ಹ್ಞೂ ಮತ್ತೆ
ಇಲ್ಲ ಇವಾಗ್ಲೇನೆ ನೀರು ಉಗ್ಗಿದಂಗ ಆಗತ್ತದ ತಣ್ಣೀರು.
ಹ್ಮ್ ಬೆಳಗ್ಗೆ ನೋಡ್ಬೇಕ ಎಷ್ಟು ನೀರೆಲ್ಲ ನಿಂತಿರ್ತಾವ.
ಎಲ್ಲಿ ನೀವು ಮಲಗಿರೋ ಜಾಗ ಸುತ್ತ?
ಅಯ್ಯೋ ದೇವ್ರೆ.
ಹ್ಞೂನಣ್ಣ, ಮ್ಯಾಲಂದು ಹಾಳಿ ಹಾಕಿರ್ತೀವಿ, ಹಾಳೆಲ್ಲ ತೊಯ್ದು ಬಿಟ್ಟಿರ್ತಾವ, ಇಬ್ಬನಿ ಬಿದ್ದಿರ್ತಂಗ ಅಷ್ಟು. ನಿನ್ನೆ ಮೊಬೈಲ್ ನೋಡ್ಕೊಂತ ಕೂತೀನಿ, ನಮ್ಮ ಮಾಮ ಇದಕ್ಕೆ ಹೋಗ್ಯಾರ,
ಹ್ಮ್ ಹ್ಮ್
ಸಪ್ಳ ಮಾಡ್ಲಾರ ಅವ್ನು ಬರತ್ತನ್ ಗಪ್ಪನಿ ನಮ್ಮ ಮಾಮ.
ಹ್ಮ್
ಇದು ಯಾರ ಮಾಡಿ ಬಾವು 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 ಬರ್ತೈತಿ, ಯಾಕೆ ಬಗಳತೈತಿ ಇದು ಅಂತ ನಾವ್ ಅಂತೀನಿ.
ಹ್ಮ್
ಮಾಮ ಅಂತಂದೆ, ನಾನೇ ಬರಾತಿದ್ನಿ ಬ್ಯಾಟ್ರಿ ಹಾಕ್ಲಾರ ಅದಕ್ಕೆ ಬಗಳ. ಈಗ ನಮ್ಮ ಯಜಮಾನ್ರು ಒಬ್ಬರೇ ಇದ್ರಂದ್ರ ನನಗೆ ಒಬ್ಬಾಕಿ ಬರೋಕ್ಕಾಗಲ್ಲ ಅಂತ ನಮ್ಮ ಅಪ್ಪರು ಬಂದಿದ್ರ.
ಹ್ಞೂ
ಈಗ ಅವ್ರ ಮನೆಗೆ ಹೊಂಟ್ಯಾರ, ನಾನು ಈಗ ನಮ್ಮ ಯಜಮಾನ್ರ ಜೊತೆ ಈಗ ಹೊಂಟಿ ನೋಡಿ, ಅವ್ರು ಮುಂದೆ ಹೋದ್ರು.
ಹ್ಞೂ
ನಮ್ಮ ಫ್ರೆಂಡ್ ಬರತ್ತಾಳ, ಅವಳು ಕರ್ಕೊಂಡು ಹೊಂಟಿದೀವಿ.
ಹ್ಞೂ.
ಹ್ಮ್
ಇವ್ರು ನಿಮ್ಮ ಫ್ರೆಂಡಾ?
ನಮ್ಮ ಫ್ರೆಂಡು
ಹೆಂಗೆ ಫ್ರೆಂಡ್ ಇವ್ರು ನಿಮಗೆ?
ಅದೇ ಚಿಕ್ಕಣ್ಣಿಂದ ಇಬ್ರು ಜೊತೆ ಸಾಲಿ ಕಲ್ತಿದೀವಿ ಅಂತ ಹೇಳಿದ್ನಲ್ಲ ನಾವು ಸರಿ.
ಓ, ನೀವು ಸ್ಕೂಲ್ ಫ್ರೆಂಡ್ಸಾ?
ಹ್ಞೂನಣ್ಣ,
ಓಕೆ, ನೈಸ್.
ನಂಗೆ ನಮ್ಮೂರಿಗೆ ಬಂದಾಗ ಸಿಗುವಂತ ನನ್ನ ಏಕೈಕ ಸ್ಕೂಲ್ ಫ್ರೆಂಡ್ ಆಕಿ.
ನಮಸ್ತೆ.
ಹಾಂ ನಮಸ್ತೆ.
ಏನು ಮಾಡ್ತಾಯಿದ್ದೀರಾ ರಾತ್ರಿಲಿ?
ಯಾರು?
ಈ ಕತ್ಲಲ್ಲಿ ಏನು ಮಾಡ್ತಿದ್ದೀರಾ?
ನಮ್ಮ ಹೊಲ ನಮ್ಮ ಹೊಲ ಕಾಯ್
ಏ ಬೀಗದ ಹೊಲಕ್ಕೆ ಯಾಕೆ?
ಹಾಂ, ಏನು ರೀ ಕತ್ತಲ್ಲಿ ಬಂದಿರ್ತೀರಾ?
ನಮ್ಮ ಹೊಲ ಕಾಯಕ್ ಹೋಗಿದ್ರಣ್ಣ.
ಹ್ಞೂ,
ಅವ್ರಿಗೆ ಎಷ್ಟು ಖುಷಿ ಆಗಿತ್ತು ನೋಡಿ ಹೊಲಕ್ಕ ಹೊಲಕ್ಕ.
ನಿದ್ದೆ ಬಂದಂತಿದ್ದ ಅವಾಗನೇ.
ಅಮ್ಮ ಕೊಡಿದು ನಂಗೆ ಇದು ಕೊಡು ಬಾಬಾ, ಒಂದು ಬ್ಯಾಟ್ರಿ
ಈಗ ನೋಡು. ಹಾ
ಸಹಿತ ಇವ್ ತಂಡೆ ನಡಕ್ತಾರೆ, ಇವ್ರು
ಹಾ
ತಗೋ ತಗೋ ತಗೋ.
ನಮ್ಮಂತರ ನಡುಕ್ತೀವಿ.
ಇಲ್ಲೇ ಇದಾರಲ್ಲ, ಇಲ್ಲಿ ಕಡೆ ನಿಮ್ಮ ಹಿಂದ್ಗಡೆ
ನಾನು
ಇಲ್ಲಿ ಅಪ್ಪಾಜಿ, ಇಲ್ಲಿ
ಬ್ಯಾಟ್ರಿ ಕೊಡಿ ಅಲ್ಲಿ.
ತಗೋ
ಯಾವ್ದು ಬ್ಯಾಟ್ರಿ ಕೊಡ್ಲಿ?
ಅಣ್ಣ, ಅದು ಹೋಯ್ತದು. ತೋರಿಸ್ಬಿಡಿ ಸರ್, ನೀವು ಎಲ್ಲಿ ಮಾಡ್ಕೋತೀರಾ ಅಂತ. ಅದು ಯಾವ ಟ್ರ್ಯಾಕ್ಟರ್ ತೋರಿಸ್ಬಿಡಿ.
ಪಡೆ ಅಲ್ಲಿ ಅದ್ರಿ, ಅಲ್ಲಿ ಐತೆ ತೊಗರಿ ರಾಶಿ ಪಡೆ.
ಹಾಂ, ಎಲ್ಲಿದೆ?
ಅಲ್ಲಿ ನಟ್ ನಡು ಸೆಂಟ್ರ್ ಐತಿ.
ಸೆಂಟ್ರಿಗೆ ಹೋಗ್ಬೇಕಾ ನೀವು?
ಹಾಂ,
ಅಯ್ಯಯ್ಯೋ, ಇಟ್ಟರು ಆಪು.
ನಾ ಬ್ಯಾಟ್ರಿ ಇಟ್ಕೊಳ್ಳೇನು ಅವ್ರದ್ದು?
ನೀವು ಯಾಕೆ ನಾವು ಮಲ್ಕೊಳ್ಳೋಣ
ಬ್ಯಾಟ್ರಿ ಕೊಡು ಮಾಮದು.
ಬ್ಯಾಟ್ರಿಯಾ?
ಅಲ್ಲಿ.
ಹ್ಞೂ, ನಿಮ್ಮ ಬ್ಯಾಟ್ರಿ ಕೊಡೋಣ, ಇಟ್ಕೋತೇನೆ.
ಅಯ್ಯೋ ಶಿವನೇ.
ಹಾ, ನೀ ಇಲ್ಲಿ ಮಗೋತ್ಯಾ ನೋಡಿಯಪ್ಪ.
ಅಲ್ಲಿ ಕಾಣ್ತಾ ಇದೆಯಲ್ಲ ತು ತುದಿಲಿ ಚುಕ್ಕೆ ಥರ, ಅದೇನಾ ನಿಮ್ಮ ರಾಶಿ ಅದು?
ಹ್ಮ್ ರಾಸಿ ಕುಟ್ರಿ ಹಾಕಿದ್ದದೇ ನೋಡೋಣ.
ಅದೇ ಕುಟ್ರಿ ಮೀನ್ಸ್?
ಹ್ಮ್ ಕುಟ್ರಿ ಅಂದ್ರ ಎಲ್ಲಾ ಕಡೆ ಒಯ್ದ ಒತ್ತಟೆ ಹಾಕಿರ್ತೀವಲ್ಲ, ಅದಕ್ಕ ಕುಟ್ರಿ ಅಂತೀವಿ ನಾವು.
ಹ್ಞೂ ಹ್ಞೂ. ಸೊ ಈ ಬಣವೆ ಹಾಕೋದು ಅಂತಾರಲ್ಲ, ನಮ್ಮ ಮೆದೆ ಮೆದೆ ಹಾಕೋದು, ಬಣವೆ ಹಾಕೋದು ಅಂತಾರಲ್ಲ, ಆ ಥರ.
ಹ್ಮ್ ಬಣಮೆ. ಹ್ಮ್
ಸೊ ಈಗ ಅದು ಎಷ್ಟು ದಿವಸದಿಂದ ಮಾಡ್ತಾಯಿದ್ದೀರಾ?
ಈಗ ಎರಡು ದಿವಸ ಆಯ್ತಣ್ಣ, ಇನ್ನೊಂದ್ ಎರಡು ದಿವಸ ಆಗುತ್ತಾ.
ಹಾಂ, ಎರಡು ದಿವಸ.
ಹ್ಮ್
ಎಷ್ಟು, ಐದು ಎಕರೆ ತೊಗರಿನಾ?
ಹ್ಮ್ ಐದು ಎಕರೆ ಇದೆ ಅಣ್ಣ, ಐದು ಎಕರೆ ಇದೆ.
ಐದು ಎಕರೆ ತೊಗರಿ. ಎಷ್ಟು ಪ್ಯಾಕೆಟ್ ಆಗ್ಬೋದು ಅದು?
ಒಂದು ಐವತ್ತು ಪ್ಯಾಕೆಟ್ ಆಗ್ಬೋದಣ್ಣ.
ಐವತ್ತು ಪ್ಯಾಕೆಟು.
ಹ್ಞೂನಣ್ಣ,
ಓಕೆ. ಅಂದರೆ ಈ ಸಲ ಅದೇನೋ ಲಾಸ್ ಆಗಲಿಲ್ಲ, ಕರೆಕ್ಟಾಗಿ ಬಂದಿದೆ
ಈಗ ಕರೆಕ್ಟಾಗಿ ಬಂದಿದೆ ಅಣ್ಣ ಈ ಸರಿ.
ನಿಮ್ಮ ಶ್ರಮಕ್ಕೆ.
ಹ್ಞೂನಣ್ಣ, ಒಂದು ವರ್ಷ ಲಾಸ್ ಆದರೂ ಒಂದು ವರ್ಷ ಒಂದು ಮೂಲ್ಯ ಕೊಡ್ತಾ ಭೂಮಿ ತಾಯಿ ಅಂತಾರೆ ನಮ್ಮ ಕಡೆ ಎಲ್ಲ, ಆ ಥರ.
Very nice. ಹ್ಞೂ, ಓಕೆ. ಅಂದರೆ ಈಗ ಆರು ತಿಂಗಳು ಬೆಳೆನಾ ಇದು?
ಹ್ಞೂನಣ್ಣ, ಆರು ತಿಂಗಳ ಶ್ರಮ.
ಆರು ತಿಂಗಳು ಶ್ರಮ. ಓಕೆ, ಬದುಕ್ಬೋದು ಒಟ್ಟು ರೈತ.
ಹ್ಞೂನಣ್ಣ, ಆದ್ರೆ ಬೆವ್ರು ಸುರಿಸಿ ದುಡಿಬೇಕು.
ಹ್ಞೂ
ಅದು ಬಿಟ್ಟು ಎಲ್ಲಾರ ಕುಂತು ಹೆಂಗಾರ ಮಾಡ್ಕಿಶಿಂದ ಆಳಿನ ಮ್ಯಾಗ ನಾವು ನಡೆಸ್ತೀನಿ ಅಂದ್ರೆ ನಮ್ಮ ಕೈಗೇನು ಬರಲ್ಲ.
ಹಾಂ ಹಾಂ
ಇಲ್ಲ ನಾವೇ ಕಷ್ಟಪಟ್ಟು ದುಡಿದ್ರೆ ನಮಗೊಂದು ಸ್ವಲ್ಪ ಲಾಭ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ಆಳಿಗೆ ಏನೋ ಹಾಳು ಮಾಡಿದ್ದು ಆಳು ಅಂತಾರಲ್ಲ, ಸುಳ್ಳಲ್ಲ ಅದು, ಹಾಳಿಗೆನೆ.
ಹ್ಞೂ. ಸೊ ಈಗ ನೀವು ನೀವು ಗಂಡ ಹೆಂಡ್ತಿನೇ ಕೆಲಸ ಮಾಡೋದಿಲ್ಲ ಫುಲ್ಲು?
ಹ್ಞೂನಣ್ಣ, ಮಾಡ್ತೀವಿ ನಾವು ಇಬ್ಬರೇ ಅಂತಲ್ಲ, ಜಾಸ್ತಿ ಕೆಲಸ ಇದ್ದ ಆಳುಗಳು ತಗೋತೀವಿ.
ಹ್ಞೂ ಹ್ಞೂ
ಈ ತೊಗರಿ ಕೊಯ್ಯಾಕ ಆಮೇಲೆ ಹತ್ತಿ ಹಾಕಾಕ ಎಲ್ಲ ಬಂದಿದ್ರು, ಈಗ ರಾಶಿ ಹಾಕಕ್ಕೂ ಬರ್ತಾರ.
ಹ್ಞೂ ಹ್ಞೂ.
ಇಬ್ಬರೇ ಮಾಡುವಂಥದ್ದಿದ್ರೆ ಇಬ್ಬರೇ ಮಾಡ್ತೀವಿ, ಇಲ್ಲ ಜಾಸ್ತಿ ಮಾಡುವಂಥದ್ದಿದ್ರೆ ಹಚ್ತೀವಿ ಆಳು.
ಒಟ್ಟು ನಾವು ತಿ ನಾವು ಈ ಬೇಳೆ ಸಾರು ಮಾಡಿ ತಿಂತೀವಲ್ಲ ತೊಗರಿ ಬೇಳೆ, ಅವೇ ಇವು.
ಹ್ಞೂನಣ್ಣ, ಅವೇ ಇವು. ಹ್ಞೂ,
ಸೊ ನಮ್ಮ ತಟ್ಟೆಗೆ ತೊಗರಿ ಬೇಳೆ ಬಂದು ಬೀಳಕ್ಕೆ ಇಷ್ಟು ಕಷ್ಟ ಇದೆ.
ಕಷ್ಟ ಇದೆ ಅಣ್ಣ.
ಹಿಂಗೂ ಕೂತ್ಕೋಬೇಕು ನೀವು ಕತ್ಲಲ್ಲಿ.
ಇದು ಇಷ್ಟೇ ಕಾಳು ಬಂದ್ರಲ್ಲಣ್ಣ, ಅದು ನೆನೆಸಿ ಮತ್ತೆ ಬೇಳೆ ಮಾಡ್ಬೇಕದು.
ಹಾಂ, ಓ ಇದು ಕಾಳು ಡೈರೆಕ್ಟಾಗಿ ಬೆಳೆ ಬರಲ್ಲ.
ಹ್ಞೂ, ಅದು ನೆನೆಸ್ಬೇಕು.
ಹ್ಞೂ
ಒಂದು ಬೆಳಗ್ಗೆ ಮಧ್ಯಾಹ್ನ ಮೂರು ಗಂಟೆಗೆ ಹಾಕಿದ್ರೆ ಸಾಯಂಕಾಲ ಒಂಬತ್ತು ಒಂಬತ್ತುವರೆಗೆ ತೆಗೆದು ಒಂದು ಒಂದು ಕಡೆ ಚೀಲ ಹಾಕಿ ಕುಟ್ರಿ ಹಾಕಬೇಕು. ಹಾಕಿ ಬೆಳಗಿನ ಜಾವ ಒಣಗಾಕಬೇಕು.
ಹ್ಞೂ
ಒಣಗಾಕಿದ್ಮೇಲೆ ಎರಡು ಮೂರು ಸರಿ ಕೈ ಆಡಿಸ್ಬೇಕು ಅದು, ಇಲ್ಲಾಂದ್ರೆ ಒಂದು ಕಡೆ ಹಸಿದು ಒಂದು ಕಡೆ ಒಣಗಿದ್ದಾಗ್ಬಿಡ್ತೈತಿ.
ಹ್ಞೂ.
ಬಿಸಿಲಿದ್ದಾಗ ಹಾಕಿ ಕೈ ಆಡ್ಸ್ಕೊಂತಿರ್ಬೇಕು. ಆಮೇಲೆ ಅದು ಎಲ್ಲ ಕಟ್ಟಿ ಕಟ್ಟಿ ಗರಿ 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 ಆದಮೇಲೆ ಬೇಳೆ ಹೊಡಿಬೇಕು, ಸಿಪ್ಪೆ ಹಾಸನ್ ಮಾಡ್ಬೇಕು, ಅದನ್ನೆಲ್ಲ ತೆಗಿಬೇಕು.
ಸೊ ಈಗ ನೀವು ಕಾಳೆ ಮಾರ್ಬಿಡ್ತೀರಾ ಅಥವಾ ಬೇಳೆ ಮಾರು ಮಾರ್ತೀರಾ?
ನಮಗೆ ಬೇಕಾದಷ್ಟು ಅಷ್ಟೇ ಇಟ್ಕೋತೀವಿ ಅಣ್ಣ, ಮಿಕ್ಕಿದ್ದೆಲ್ಲ ಮಾರ್ತೀವಿ.
ಹ್ಞೂ, ಮಾರ್ತೀರಿ.
ಹ್ಞೂ, ಒಳ್ಳೆ ಬೀಜ ಮಾಡೋದಿದ್ರೆ ಒಂದಿಷ್ಟು ಜಡ್ಡಿ ಹಿಡಿದು ಬೀಜಕ್ಕೆ ಇಟ್ಕೋತೀವಿ.
ಹ್ಞೂ,
ಉಳ್ಕೆದ್ದು ನಾವು ಏನು ಅಡ್ಗೆ ಮಾಡ್ಕೊಳಕ್ಕೆ ನಮ್ಗೆ ಎಷ್ಟು ಯೂಸ್ ಆಗುತ್ತೆ ಒಂದು ವರ್ಷದ್ದು ಅಷ್ಟು ಇಟ್ಕೊಂಡು ಉಳ್ಕೆದ್ದೆಲ್ಲ ಮಾರ್ಬಿಡ್ತೀವಿ.
ಮಾರ್ಬಿಡ್ತೀರಿ. ಎಷ್ಟು ನಿಮ್ಗೆ ವರ್ಷಕ್ಕೆ ಒಂದು ಪ್ಯಾಕೆಟ್ ಬೇಕಾ?
ಒಂದು ಪ್ಯಾಕೆಟ್ ಏನು ಹೋಗಲ್ಲ ಅಣ್ಣ. ಮುಂಚೆ ಎಲ್ಲರೂ ಕೂಡಿ ಇದ್ದಾಗ ಹೋಗ್ತಿತ್ತು ಅಷ್ಟು, ಈಗ ಇಬ್ಬರೇ ಇರ್ತೀವಲ್ಲ ಅಷ್ಟು ಖರ್ಚಾಗಲ್ಲ.
ಹ್ಞೂ. ಈಗ ಐವತ್ತು ಪ್ಯಾಕೆಟು ಅಂದರೆ ಎಷ್ಟು ರೂಪಾಯಿ ಉದಾಹರಣೆ ಮಾರಿದ್ರೆ ಅದನ್ನು
ಹ್ಞೂ, ಇವಾಗ ತುಟ್ಟಿ ಅದಾವಣ್ಣ, ಈಗ ಒಂಬತ್ತು ಸಾವಿರ ಹತ್ತು ಸಾವಿರ ಅದಾವ.
Per packet?
ಹ್ಞೂ, ಪಾಕೆಟ್ ಅಲ್ಲಣ್ಣ, ಒಂದು ಕ್ವಿಂಟೋಲಿಗೆ ಅದಾವ.
ಹ್ಞೂ, ಕ್ವಿಂಟಲ್ಗೆ.
ಹ್ಞೂ, ಬಹುಶಃ ಈಗ ಒಂದು ಮೂರು ಲಕ್ಷ ಆಗ್ಬೋದು ಬಹುಶಃ.
ಹಾಂ, ಆರು ತಿಂಗಳು ಶ್ರಮ.
ಹ್ಞೂ,
ವಾವ್, ಓಕೆ, ಆಗಲಿ ಅಣ್ಣ.
ಹಾಂ ಹಾಂ ಬಂದು ಮುಕ್ಕೊಂಬಿಡ್ತೀವಿ ಎಲ್ಲ ಚಂತನ ಸುಸ್ತಾಗ್ಬಿಟ್ಟವು.
ಫುಲ್ ಈಗ ಮಲ್ಕೊಂಬಿಡೋದು.
ಹ್ಮ್
<laughs> ರಗಡಾಗೈತಿ.
ಅದು ಸ್ನೇಹಿತರೆ, ನಾವು ತೆಗಿತಾ ಇರೋದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು, ಹೊಸ ವರ್ಷದ ದಿನ. ಹೊಸ ವರ್ಷ ಶುಭಾಶಯ ಅಮ್ಮ ನಿಮಗೆ.
ಹೊಸ ವರ್ಷ ಶುಭಾಶಯ ಅಣ್ಣ ನಿಮಗೂ ಕೂಡ, ಆಮೇಲೆ ನಿಮ್ಮ ಎಲ್ಲ ಆತ್ಮೀಯ ಫ್ರೆಂಡ್ಸ್ಗಳಿಗೂ ಎಲ್ಲ ಹೊಸ ವರ್ಷದ ಶುಭಾಶಯಗಳು.
ಹ್ಞೂ, ಶುಭಾಶಯ.
ಗಾಡಿ ಇಲ್ಲಿ ಬಾ ಅಪ್ಪಾಜಿ, ಎತ್ಕೊಳೆ ಬಾ, ಇಲ್ಲಿ ಎತ್ಕೋತೀನಿ ಕಟ್ಟಿಗೆ ಚುಚ್ಚು.
ಇಲ್ಲೇ ಇರುತ್ತೆ ಬೈಕು.
ಅಮ್ಮ ಇದು ಅಮ್ಮ ಕಾಲು ತರ ಇದೆ, ಕಾತರ. ಹೌದು, ಇಲ್ಲಿ ಅದರ ತಕ್ರಿ ಹಿಂಗ್ಯಾಕ್ ಮಾಡುತ್ತೆ?
ಹಾ, ಅದು ಖುಷಿ ಆಗೈತಿ.
ಹ್ಮ್ ಗೌರಿ ಕೆಳಗಿಡಮ್ಮ, ನಾಯಿಗೆ ಊಟ ಹಾಕ್ತಾರೆ ಈಗ.
ಏ ಹೇ ಹೇ, ಚೆಲ್ಲಾಟ ಆಡ್ತದ ಈಗ.
ಹಶುವಾಗ್ಯದ ನೋಡೋದಕ್ಕೆ. ಹ್ಮ್ ಅದು ಹೊಟ್ಟದು, ತೊಗರಿ ಹೊಟ್ಟು ಕಿಶೋದು.
ಬಾ.
ಟ್ಯಾಕ್ಟ್ರಿ ಎಲ್ಲ ಅದಲ್ಲ.
ಛೇ ಕತ್ತಿ,
ಬಾ ಗೌರಿ, ಊಟ ಮಾಡ್ತದ ನಮ್ಮ ನಾಯಿ.
ಅದಕ್ಕೆ ಅಟ್ ಖುಷಿ ಆಗ್ಬಿಟ್ಟೈತಿ.
ಹ್ಮ್
ಏ ಗುಚ್ಚಿ, ಏ ಏ ಗುಚ್ಚಿ, ಏ ಗುಚ್ಚಿ, ಏ ಗುಚ್ಚಿ, ಏ ಏ ಗುಚ್ಚಿ, ಏ ಏ.
ಹ್ಮ್
ಹಾಗೆ ಕಿಟ್ಟು, ಸೈಲೆಂಟ್ ಸೈಲೆಂಟ್.
ನಾಯಿಗೆ ಊಟನು.
ಹ್ಮ್ ಏಯ್ ಕತ್ತಿ.
ಹ್ಮ್ ಹ್ಮ್ ಹಶು ಆಗ್ಬಿಟ್ಟದ.
ಚಪಾತಿ ಅನ್ನಲ್ಲ, ಚಪಾತಿ ಇದಿಷ್ಟು ಬೆಳಗ್ಗೆದು ಉಪ್ಪಿಟ್ಟಿತ್ತು,
ಹಾಂ
ಹಾಕ್ಬಿಡಪ್ಪ ಪುಟ್ಟಿ ಅದು.
ಹ್ಮ್
ಅನ್ನ ಪಲ್ಯ.
ಹ್ಮ್ ಹ್ಮ್ ಪಲ್ಯನ ತಿನ್ನುತ್ತಲ್ಲ.
ಹ್ಮ್ ತಿನ್ನುತ್ತ.
ಹ್ಮ್
ಮತ್ತ ಮ ಅಲ್ಲಿದ್ರೆ ಏನಾರ ಸ್ವಲ್ಪ ಮಜ್ಜಿಗೆರ ಏನಾರ ಒಂದ್ ಸ್ವಲ್ಪ ಮೊಸರ ಹಾಕ್ತಿದ್ವ್ಯಾ, ಏನೂ ಇಲ್ಲಲ್ಲ ಇಲ್ಲಿ, ಸುಮ್ಮ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹತ್ಲಿ ಅಂತ ಹೊಟ್ಟಿ.
ಹ್ಮ್ ಹ್ಮ್
ಅದಕ್ಕೆ ಚೆಲ್ಲು ತಿಂದ ಅಭ್ಯಾಸಪ್ಪು, ಚೆಲ್ಲಿ ತಿನ್ನುತ್ತದು.
ಅಂದ್ರೆ
ಅಂದ್ರ ಚೆಲ್ಕೊಂತ ತಿನ್ನುತ್ತಣ್ಣ, ಹಿಂಗ ನಮ್ ತರ ಕೈ ಇರಲ್ಲಲ್ಲ ಹಿಂಗ್ ತಗೊಂಡ್ ತಿನ್ನೋದಕ್ಕೆ ಅದಕ್ಕೆ.
ಪುಡಿ ಮಾಡ್ಕೊಂಡು ತಿನ್ನುತ್ತೆ.
ಅಲ್ಲದು ಅಲ್ಲದು ಮಲ್ಕೊಳ್ಳೋದು.
ಮಷಿನ್ ಇಲ್ಲಿ ಇಲ್ಲಿ ಅಂತದನು.
ಹ್ಮ್ ಮಸ್ತಿನಲ್ಲಿ ಐತಿ.
ಹಾಂ, ಇಲ್ಲಿ.
ಪಪ್ಪ
ಇದಾ ಮಿಷಿನು?
ಹ್ಮ್ ಇಷ್ಟು ಹಾಕೋದೈತಿ ಇನ್ನು.
ಹಾಂ, ಇದೆ ಮಿಷನ್.
ಹ್ಮ್ ಯಾವ ದಿನ ಇಷ್ಟುನು
ಇನ್ನು ಎಷ್ಟು ಹಾಕೋದೈತಿ.
ಹ್ಮ್ ಇಲ್ಲಿ ಐತ್ಲ.
ಇಷ್ಟು ಹಾಕೋದೇನು?
ಪಪ್ಪ ಟ್ಯಾಕ್ಟ್ರಿ ಎಲ್ಲಿದೆ?
ಇದು ಕಟ್ಟಿಗೆ ಸಮೇತನ ಹಾಕೋದನು?
ಹ್ಮ್ ಅದೇ ತುದಿ ತುದಿ ಕೊಯ್ತೀವಲ್ಲ, ಇವಿಷ್ಟು ರಾಸಿ ಇಲ್ಲಿ ಐತ್ಲ
ಹ್ಮ್ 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 ಹ್ಮ್
ಇದು ರಾಶಿ ಹಣ್ಣು.
ಇದು.
ಇದು ಕಾಳು ರೆಡಿ ಇರೋದು.
ಹ್ಮ್ ಆಗೈತ್ಲ ಇದು.
ಹಾಂ, ಕಾಳು ರೆಡಿ ಅದು.
ಓಹೋ, ಸಾಕು ಸಾಕು.
ಇರ್ಲಿ ಅಷ್ಟು ಸಾಕು.
ನಮ್ಮ ಹಾಸಿಗೆ ಎಲ್ಲ ಒಚ್ಚ ನೋಡ್ ನಮ್ಮ ಅಪ್ಪಾಜಿ, ಬೆಚ್ಚಗಿರ್ಲಿ ಅಂತ. ಈಗ ಈಗ ತೊಗರಿ ಅಣ್ಣ, ಬೇಳೆ ಅಂದ್ರಲ್ಲ ನೀವು,
ಓ, ಇದ್ರ ಮೇಲೆ ಮಲ್ಕೊಳ್ಳೋದ ಈಗ ನೀವು?
ಹ್ಮ್ ಹ್ಮ್ ಚಂದಾಗ್ಯಾವ ಕಾಳು.
ಈಗ ಇವೇ ನೋಡು ತೊಗರಿ. ಹ್ಮ್ ಕಾಳು ಅದಾವಲ್ಲ, ನೆನೆಸಿ ಬೇಳೆ ಮಾಡ್ಬೇಕು ಇವನ್ನ.
ಸೊ
ಹ್ಮ್
ಅದೇ ಅದೇ ಅದೇ
ಈಗ ಅಮ್ಮ ನೀವು ಮಲ್ಕೊಳ್ಳೋದಿಲ್ಲಮ್ಮ ಇವಾಗ ನೀವು?
ಇಲ್ಲೇ ಮಲ್ಕೋತೀವಣ್ಣ ಈಗ, ಇಲ್ಲೇ ಚೀಲ ಅದಾವಲ್ಲ, ಟ್ಯಾಕ್ಟ್ರಿ ಅಲ್ಲಿರ್ತಲ್ಲ, ಇಲ್ಲೇ ಮಲ್ಕೋತೀವಿ.
ಹಾಂ ಹಾಂ ಈಗ ಟ್ರ್ಯಾಕ್ಟರ್ ಮಲ್ಕೊಳ್ಳಲ್ಲ ನೀವು? ಈಗ ಟ್ರ್ಯಾಕ್ಟರ್ ಮಲ್ಕೊಳ್ಳಲ್ಲ, ಮತ್ತೆ ಟ್ರ್ಯಾಕ್ಟರ್ ಮಲ್ಕೋತೀವಿ ಅಂತ ಹೇಳಿ ಕರ್ಕೊಂಬಂದ್ರಿ.
ಇಲ್ಲ, ಎರಡು ಎರಡು ದಿವಸ ಮಲ್ಕೊಂಡಿದ್ವಿ.
ಹಾಂ,
ಇವತ್ತು ರಾಸಿ ಐತ್ಲ, ಇಲ್ಲೇ ಪಡೆ ಹತ್ರ ಮಲ್ಕೋತೀವಿ.
ಈಗ ರಾಶಿ ಆಗಿತ್ತಲ್ಲ,
ಓ ರಾಶಿ ಪಕ್ಕ ಮಲ್ಕೋಬೇಕು.
ಹ್ಮ್ ಕಾಲ್ಮಾನ
ವಾವ್.
ರಾತ್ರಿ ಬಂದು.
ಸೂಕ್ಷ್ಮಿ ಅದ ಅಣ್ಣ ಈಗ.
ಹ್ಞೂ
ಕಾಲ್ಮಾನ ಮೊದ್ಲಿನ ತರ ಇಲ್ಲ. ಮೊದ್ಲೆಲ್ಲ ಅಲ್ಲೇ ಎಂಟು ದಿನದವರೆಗೂ ರಾಸಿ ಹೊಲ್ಗಳೇ ಇರ್ತಿತ್ತು, ಈಗಿಲ್ಲ ಹಂಗ.
ಹ್ಞೂ ಹ್ಞೂ ಓಕೆ. ಈ ರಾತ್ರಿ ಮಲಗಿರ್ತೀರ, ಹಾವು ಪಾವು ಬಂದ್ಬಿಟ್ರೆ?
ಎಲ್ಲ ದೇವ್ರ ಕಡೆ, ದೇವ್ರ ಇಚ್ಛ ಅನ್ಕೊಳ್ಳೋದು. ಕಾಯೋನು ಕಾಪಾಡೋನು ಎಲ್ಲ ಅವನೇ ಎಲ್ಲ. ಅದೇ ನಮಗ್ ಕಾವಲು ಈಗ,
ಅದೇ ಕಾವಲು.
ಹ್ಮ್
ಕಾವಲು
ಸೊ ನಿಮ್ಗೊಬ್ಬ ದೊಡ್ಡ ಕಾವಲುಗಾರ ಅದು.
ಕಾವಲುಗಾರ ಅದು.
ಗಾಳಿ ಗಾಳಿ.
ಅವಾಗೆಲ್ಲ ಹಿಂಗೆ ಬಡಿತಿದ್ರು ನೋಡು, ಮೊದ್ಲಿನ ಕಾಲದಾಗ ಬಡದ ರಾಶಿ ಮಾಡ್ತಿದ್ರು.
ಹ್ಮ್
ಓ ಹೌದಾ? ಅವಾಗ ಈ ಥರ ಮಷಿನ್ ಇಲ್ಲ ಅವಾಗ.
ಇಲ್ಲ ಅಣ್ಣ, ಹಿಂಗ್ ಬಡಿತು ಬಡಿತಿದ್ರು, ಬಡದು ತೂರ್ತಿದ್ರು.
ಈಗ ಹಾಕಿದ್ರೆ ರಾಶಿಗೆ ಹಾಕಿದ್ರೆ ತೊಗರಿ ಅದೇ, ಕಡ್ಡಿ ಹಿಡ್ಕೊಂಡ್ರೆ ಬಾರಿಗೆ ಅದೇ.
ಈಗ ಮಸಿನ. ಹ್ಮ್
ಬಿಡು ಬಾ.
ಹಾಸಿಗೆ ಬೇಕು ಅಂತಿಲ್ಲ ನಿಮಗೆ, ಮೆತ್ತಗಿರೋದು.
ಹ್ಮ್ ಮೆತ್ತಗೆ ಬಯಸಿದ್ರ ಸೋಫಾ ಮೇಲೆಲ್ಲ ಮಲ್ಕೋತೀನಿ ನಾ, ಕಾಟ ಮೇಲೆ ಮಂಚಿನ ಮೇಲೆ ಮಲ್ಕೋತೀನಿ ಅಂದ್ರೆ ಇದು ನಡೆಯಲ್ಲ ಒಕ್ಕಲ್ತನ. ಎಲ್ಲ ಹೊಲ್ದಾಗ ಕಲ್ಲ ಮುಳ್ಳ ಬಿದ್ದು ಎದ್ದೇಳ್ಬೇಕು, ಅದೇ ಗಟ್ಟಿ.
ತೋಳ ಹುಲಿ ಚಿರತೆ ಅವೆಲ್ಲ ಬಂದ್ರೆ ಏನ್ ಮಾಡೋದು?
ಅಯ್ಯೋ ಯಪ್ಪ,
ಏನ್
ನಾಯಿ ತಾಯಿ.
ನಾಯಿ ಐತಿ ನಾಯಿ ಐತಮ್ಮು, ನಾಯಿ ಏನು ಮಾಡಲ್ಲ.
ಏನ್ ಮಾಡ್ತೀಯ ನೀನ್ ಹೇಳು, ಏನ್ ಮಾಡ್ತೀಯ? ಇವು ಕೌದಿ ನೋಡ್ರಿ ಕೈಯಲ್ಲಿ ಹೊಲ್ದು.
ಕೈಯಲ್ಲಿ ಹೊಲ್ದಕ್ಕೆ ಹೋದೆವು ಇದು.
ಹ್ಮ್.
ಕೈಲೋದಿರೋದು ಅದು.
ಹ್ಞೂನಣ್ಣ, ಅವನ ಮ್ಯಾಗ ಒಂದು ಕತಿ ಐತಿ ಚಂದ್ರನ ಮ್ಯಾಗ.
ಏನು?
ಏನ ಬೆಳಗ್ಗೆ ಇದು ಹುಣ್ಣಿಮೆಯಾಗ ಊಟ ಸಾಯ ಸಂಜೆ ದೀಪ ಹಚ್ಚಿದ್ರೆ ಏನಂತ ಬರ್ತಾನಂತ. ಹುಣ್ಣಿಮೆ ದಿನ ಜಲ್ದಿನೇ ಬಂದಿರ್ತಾನಲ್ಲ ಸಂಜೆ ದೀಪ, ಅದು ಪೂರ್ತಿ ನನ್ಗೆ ಗೊತ್ತಿಲ್ಲ, ಆದ್ರೆ ಹೇಳ್ತಿರ್ತಾರ ಸಂಜೆ ದೀಪ ಹಚ್ಚಿದ್ರೆ ಅಂತೇಳಿ ಅವತ್ತು ಬರ್ತಾನಂತ.
ಹ್ಮ್ ಹ್ಮ್
ಆಮೇಲೆ ಒಂದಿನ ಊಟ ಆಯ್ತವ ಅಂತ ಬರ್ತಾನಂತ, ಒಂದಿನ ಮಲ್ಕೊಂಡ್ರೇವ ಅಂತ ಬರ್ತಾನಂತ, ಒಂದಿನ ಹೇಳ್ರೇವ ಅಂತ ಬರ್ತಾನಂತ.
ಹ್ಮ್ ಹ್ಮ್ ಅಷ್ಟ್ ಲೇಟ್ ಲೇಟಾಗಿ ಬರ್ತಾನಂತ.
ಹ್ಮ್ ಅಂದ್ರೆ ಅಮಾವಾಸ್ಯೆ ದಿನ ಇರೋದಿಲ್ಲ, ಒಂದ್ ತಿಂಗ್ಳವರೆಗೂ ಬರ್ತಾನ, ಅಮಾವಾಸ್ಯೆ ದಿನ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ರೆಡಿನಾ ನಿಮ್ಮ ಬೆಡ್? ಬೆಡ್ಡು
ಹ್ಞೂನಣ್ಣ, ಇದೇನೋ ನಮ್ಮ ಬೆಡ್ಡು.
ನಿಮ್ಮ ಬೆಡ್ ರೆಡಿ ಈಗ?
ಹ್ಞೂನಣ್ಣ,
ಸರ್ ನಿಮ್ಮ ಬೆಡ್ ಹೆಂಗೆ?
ನಮ್ಮದು ಇಲ್ಲೇ.
ನಿಮ್ದು ಇದೆ. ಬನ್ನಿ ಮಲ್ಕೊಳ್ಳಿ ಮತ್ತೆ.
ನಾ ಈ ಕಡೆ ಮುಕ್ಕೋತ್ನಿವ.
ಆ ಕಡೆ ಇದ್ರ ಕಡೆ ಸೇಫ್ಟಿ ಆಗತ್ತಂತ.
ಹ್ಞೂ ಮತ್ತೆ
ನಿಮ್ಮ ಮಲೇಷ್ಯಾ ಹೋದ್ರವ್ರಿ ಅಂತ ಈಗ.
ಬಂದಿದ್ದ ಅದಕ್ಕೆ ಬಂದಿರಲ್ಲ. ಮತ್ತ ಸೊಳ್ಳೆ ಬರಾಕತ್ತಂದ್ರ ಮೋತಿ ಬೀಗ ಅಷ್ಟೇ ಹಾಕೋತಿದ್ದು. ಸೊಳ್ಳೆ ಪರ್ದೆ, ಸೊಳ್ಳೆ ಪರ್ದೆ ಅದು,
ಸುಮ್ಮನೆ ಮಾತಾಡ್ಬೇಡ ಗೌರಿ ನೀನು. ಏನಮ್ಮ?
ಹೌದು.
ಸೊಳ್ಳೆ ಪರ್ದೆ ಅಣ್ಣ ಇದು.
ಓ, ಈಗ ಕಟ್ಕೋತೀರಾ?
ಸೊಳ್ಳೆ ಇಲ್ಲ ಅಣ್ಣ, ಇಲ್ಲಿ ಕಟ್ಟೋದಕ್ಕೆ ಏನೂ ಇಲ್ಲಲ್ಲ, ಮುಖನ್ ಪೂರ್ತಿ ಹಾಕೊಂಡ್ಬಿಡ್ತೀವಿ ಸೊಳ್ಳೆ ಬಂತಂದ್ರ.
ಹ್ಞೂ. ಓ, ಸೊಳ್ಳೆ ಜಾಸ್ತಿ ಇಲ್ಲಿ.
ಹ್ಞೂ ತಿರ್ತಾವಣ್ಣ ಅಡವಿ ಅಲ್ಲ. ಬುಡಕ್ ಏನಾಯ್ತಪ್ಪ ಏನ?
ಓ ಬಾಸ್, ಈ ರೇಂಜ್ ರೆಡಿ ಆಗ್ತವ್ರೆ.
ಹ್ಮ್
ಈ ಕಡೆ ಮ್ಯಾಲ್ ಬೀಳುತ್ತಲ್ಲ, ಹೆಂಗ್ ಮಾಡ್ತೀರಿ?
ಮ್ಯಾಲ್ ಬೀಳ್ತ ಮತ್ತ ಹಂಗೆ ಮತ್ತ, ಇಲ್ಲ ಅಂದ್ರೆ ಎಲ್ಲ ಕೋದೆಲ್ಲ ತಣ್ಣಗಾಗ್ಬಿಡ್ತಾವ. ಇಷ್ಟು ಪಳ್ಳಿರ್ತಲ್ಲ, ಒಳಗೆ ಸೇರ್ಬಿಡುದು ನಾವು.
ಸುಮ್ಮನೆ. ಹ್ಮ್
ಆ ಚೀಲ ಹಾಕ್ ಮ್ಯಾಲೆ.
ಅಮ್ಮ, ಈ ಚಾಪೆ ಇದೆಲ್ಲ ಸಮುದ್ರ ತರ ಇದೆ.
ಹ್ಮ್
ಮತ್ತೆ
ಇಷ್ಟೇ ನೋಡು, ಇದೇ ನಮ್ದು ಒಳಗೆ ಬೆಡ್.
ಹ್ಮ್ ಹೋಗ್ ಸಂಗಮ್ಮ, ಬಾಯ್
ಬಾಯ್. ಆ ಕಿಶು ಬಾಯ್ ಅಪ್ಪು, ಹಚ್ಕೋರಿ.
ಹಾಂ
Bye, good night.
Good night ಮಾ.
Good night ಅಣ್ಣ.
ಮಾ ಹ್ಯಾಪಿ ನೈಟ್ ನಿಮಗೆ, ಒಳ್ಳೇದಾಗಲಿ.
ಸೇಮ್ ಟು ಅಣ್ಣ,
ತೊಗರಿ ಬೆಳೆ ಕೊಡೋಕೆ ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಒಳ್ಳೇದಾಗಲಿ ಮಾ ನಿಮಗೆ.
ಸೇಮ್ ಟು ಅಣ್ಣ, ಬಾಯ್ ಅಣ್ಣ.
Sir thank you sir.
ಹಾಂ, thank thank ಅಣ್ಣ. ಹ್ಞೂ,
ಮಲ್ಕೊಳ್ಳಿ,
ಬಾಯ್, ಗುಡ್.
ಬೆಳಗ್ಗೆ ಬಾ ಅಣ್ಣ.
ಬೆಳಗ್ಗೆ ಬರ್ತೀನಿ.
ಹಾಂ ಹಾಂ,
ಬೆಳಗ್ಗೆ ಬರ್ತೀವಣ್ಣ, ಗುಡ್ ನೈಟ್.
ನಿಮ್ಮ ಫ್ರೆಂಡ್ ನಿಂಗೆ ಕೆಲಸ ಮಾಡಿ.
ಈಗ.
ಇಲ್ಲೇ ಇದೀವಿ ಅಣ್ಣ, ಇಲ್ಲಿದೀವಿ ಅಣ್ಣ.
ಇಲ್ಲಮ್ಮ ಕಾಣ್ತಿಲ್ಲ. ಸರಿಮ್ಮ, ಗುಡ್ ನೈಟ್ ಮಾ.
ಗುಡ್ ನೈಟ್ ಅಣ್ಣ, ಬಾಯ್ ಅಣ್ಣ.
ನಡ್ರಿ.
ನಿಮ್ಮ ಫ್ರೆಂಡ್ ನಿಂಗೆ ಕೆಲಸ ಮಾಡ್ತಿದ್ದಾರೆ.
ಹೌದು.